ರಾಮ ಜನ್ಮಭೂಮಿ ಹೋರಾಟಗಾರ ಶ್ರೀಕಾಂತ ಪೂಜಾರಿ ಇವತ್ತು ಬಿಡುಗಡೆಯಾಗಿದ್ದಾರೆ. ಹುಬ್ಬಳ್ಳಿ ಉಪಕಾರಾಗೃಹದಿಂದ ಶ್ರೀಕಾಂತ್ ಪೂಜಾರಿ ಬಿಡುಗಡೆಯಾಗಿದೆ. ಬಿಜೆಪಿ ನಾಯಕರು ಅವ್ರನ್ನ ಸನ್ಮಾನ ಮಾಡಿ ಸ್ವಾಗತಿಸಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಸೆಂಟ್ರಲ್ ಕ್ಷೇತ್ರದ ಶಾಸಕರಂತ ಮಹೇಶ್ ತೆಂಗಿನಕಾಯಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತು ಬಿಡುಗಡೆ ಆಯಿತು, ಏನ್ ಹೇಳ್ತೀರಿ? ಬಿಜೆಪಿ ಸಾಕಷ್ಟು ಹೋರಾಟ ಮಾಡಿತ್ತು ಶ್ರೀಕಾಂತ್ ಪೂಜಾರಿ ಪರವಾಗಿ.
ನೋಡಿ, ಇವತ್ತು ಭಾರತೀಯ ಜನತಾ ಪಾರ್ಟಿ ಏನು ಹೋರಾಟ ಮಾಡಿತ್ತು ಅದರ ಅನುಗುಣವಾಗಿ ಇವತ್ತು ಬಿಡುಗಡೆ ಆಗಿದ್ದಾರೆ. ಇವತ್ತು ವಿಶೇಷವಾಗಿ ಎಲ್ಲ ಹಿಂದೂ ಕಾರ್ಯಕರ್ತರಿಗೆ ಸಂತಸವಾಗ್ತಕ್ಕಂಥ ಸಂಗತಿ, ಸ್ವಲ್ಪ ಕಡೆ ಸರಿ ಇವ್ರಿಗೆ ಡಿಸ್ಟರ್ಬ್ ಆಗ್ತದೆ, ಸಂತಸವಾಗ್ತಕ್ಕಂಥ ಸಂಗತಿ ಇವತ್ತು ನಾವೆಲ್ಲರೂ ಕೂಡ ಅನುಭವಿಸಿ ನೋಡ್ತಾ ಇದ್ದೇವೆ. ಶ್ರೀಕಾಂತ್ ಪೂಜಾರಿ ಅವರು ಬಿಡುಗಡೆಯಾಗಿ ಈಗಾಗಲೇ ಹೊರಗಡೆ ಬಂದಿದ್ದಾರೆ. ನಮ್ಮೆಲ್ಲ ಹಿಂದೂ ಕಾರ್ಯಕರ್ತರು ಅವ್ರನ್ನ ಸ್ವಾಗತವನ್ನು ಮಾಡಲಿಕ್ಕೆ ನಾವು ಆಗಮಿಸಿದ್ದೇವೆ. ಅದರ ಜೊತೆಗೆ ಇವತ್ತು ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ರಾಜ್ಯದ ಜನತೆ ಮುಂದೆ ಏನು ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನು ಮಾಡಿದರು. ಅವ್ರ ಮೇಲೆ 16 ಕೇಸುಗಳಿದ್ದಾವೆ ಅಂತೇಳಿ, ಆದರೆ 15 ಕೇಸುಗಳಲ್ಲಿ ನಿರ್ದೋಷಿ ಅಂತ ಈಗಾಗಲೇ ಅವರು ಬಿಡುಗಡೆಯಾಗಿದ್ದಾರೆ. ಅಂಥ ಸಂದರ್ಭದಲ್ಲಿದ್ದರೂ ಜನರನ್ನು ಹಾದಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಿತ್ತು. ಇವತ್ತು ನಾನು ತಮ್ಮ ಮಾಧ್ಯಮದ ಮುಖಾಂತರ ಆಗ್ರಹ ಮಾಡ್ತೀನಿ, ಮುಖ್ಯಮಂತ್ರಿಗಳು ಮತ್ತು ಗೃಹ ಸಚಿವರು ಏನು ರಾಜ್ಯದ ಜನತೆಗೆ ತಪ್ಪು ಸಂದೇಶವನ್ನು ಕಳಿಸಿದರೆ ತಾವಿಬ್ಬರೂ ಕೂಡ ಇದಕ್ಕೂ ರಾಜ್ಯದ ಜನತೆಗೆ ಕ್ಷಮೆಯಾಚನೆಯನ್ನು ಮಾಡಬೇಕನ್ನೋಂಥ ಆಗ್ರಹವನ್ನು ನಾನು ಮಾಡ್ತೇನೆ.
ಈಗ 9 ದಿನ ಅವರು ಜೈಲಲ್ಲಿದ್ದರು, ಇವತ್ತೆಲ್ಲ ಬೇಲ್ ಆಯಿತು, ಜಾಮೀನ್ ಮೇಲೆ ಹೊರಗಡೆ ಬಂದರು. ಬಿಜೆಪಿ ನೆಕ್ಸ್ಟ್ ಸ್ಟೆಪ್ ಏನು ಸರ್ ಈಗ?
ನೋಡಿ, ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜೇಂದ್ರ ಅವರು ಮತ್ತು ವಿಪಕ್ಷ ನಾಯಕರಾಗಿರ್ತಕ್ಕಂಥ ಅಶೋಕ್ ಅವರು ಬೆಂಗಳೂರಿನಲ್ಲಿ ಸಭೆಯನ್ನು ಸೇರ್ತಾ ಇದ್ದಾರೆ. ಅದಾದಮೇಲೆ ಮುಂದಿನ ಹೋರಾಟದ ರೂಪುರೇಷೆಗಳು ಏನು ಹೇಗಿರಬೇಕಂತಕ್ಕಂಥದ್ದನ್ನು ನಿರ್ಣಯ ಮಾಡಿ ತಿಳಿಸ್ತಾರೆ. ಅದರ ಅನುಗುಣವಾಗಿ ನಮ್ಮ ಮುಂದಿನ ಹೋರಾಟದ ರೂಪುರೇಷೆಗಳಾಗ್ತಾವೆ.
ಸರಿ, ಶ್ರೀಕಾಂತ್ ಪೂಜಾರಿ ಪರವಾಗಿ ಇಡೀ ರಾಜ್ಯಾದ್ಯಂತ ಒಂದು ಹೋರಾಟ ಆಯಿತು, ನಾನು Karasevak ನಾನು Karasevak ಅಂತ ಹೇಳಿ. ಈ ಅಭಿಯಾನದ ಬಗ್ಗೆ ಏನು ಹೇಳ್ತೀರಿ? ನನ್ನನ್ನು ಬಂಧಿಸಿ ಅಂತ ಅಭಿಯಾನ ಶುರು ಮಾಡಿದರು, ಇವತ್ತು ಅವ್ರು ಹೊರಗಡೆ ಬಂದರು, ನಾನು Ayodhya ಕ್ಕೆ ಹೋಗ್ತೀನಿ ಅಂತ ಅವರೇ ಹೇಳ್ತಿದ್ದಾರೆ. ಈ ಅಭಿಯಾನದ ಬಗ್ಗೆ ಏನು ಹೇಳ್ತೀರಿ?
ನೋಡಿ, ಅಭಿಯಾನ ಕಂಟಿನ್ಯೂ ಆಗಿರುತ್ತೆ. ಯಾಕಂದ್ರೆ ನಾವು ರಾಜ್ಯ ಸರ್ಕಾರಕ್ಕೆ ಚಾಲೆಂಜ್ ಮಾಡಿದ್ದೇವೆ, ನಿಮಗೆ ತಾಕತ್ತಿದ್ರೆ ಎಷ್ಟು ಜನರನ್ನು ಬಂಧಿಸ್ತೀರಿ ಬಂಧಿಸ್ರಿ ಅನ್ನೋಂತಕ್ಕಂಥದ್ದನ್ನು ನಾವು ಹೇಳಿದ್ದೇವೆ. ಇವತ್ತು ನಿನ್ನೆ ದಿವಸ ನಮ್ಮ ಮಾನ್ಯ ಮಾಜಿ ಶಾಸಕರಂತ ಅಶೋಕ್ ಆಟಿಯವರ ಆದಿಯಾಗಿ ನಮ್ಮ ಅನೇಕ ಪ್ರಮುಖ ಕಾರ್ಯಕರ್ತರು ಕೂಡ ಇಲ್ಲಿ ನನ್ನನ್ನು ಬಂಧಿಸಿ ಅನ್ನುವಂಥದ್ದಾಗಿದೆ. ಇದು ನಿರಂತರ ನಡೀತಕ್ಕಂಥ ಪ್ರಕ್ರಿಯೆ. ಯಾಕಂದರೆ ಒಬ್ಬರು ಇಬ್ಬರು 10 ಜನ ಅಲ್ಲ, ಲಕ್ಷಾಂತರ ಜನ ಕಾರ್ಯಕರ್ತರು ಕರ್ನಾಟಕದಿಂದ ಕೂಡ ಹೋಗಿರ್ತಕ್ಕಂಥದ್ದು. ಆ ಎಲ್ಲ ಕಾರ್ಯಕರ್ತರು ಇನ್ನು ಬೀದಿಗಿಳೀತಾರೆ. ನನ್ನನ್ನು ಬಂಧಿಸಿರಿ ಅಂತಕ್ಕಂಥ ನಮ್ದು ಏನು ಯೋಜನೆ ಇದೆ ಅದನ್ನು ಮುಂದುವರಿಸ್ತೇವೆ ನಾವಿನ್ನು.
ಈಗ ಬಿಜೆಪಿ ಶ್ರೀಕಾಂತ್ ಪೂಜಾರಿ ಪರವಾಗಿ ನಿಂತರು, ಇವತ್ತು ಬಿಡುಗಡೆ ಆಗಿದ್ದಾರೆ, ಏನು ಹೇಳ್ತೀರಿ ಸರ್ ಜನರಿಗೆ?
ನೋಡಿ, ಇವತ್ತು ಸತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಜಯ, ಇವತ್ತು ಶ್ರೀಕಾಂತ್ ಪೂಜಾರಿ ಅವರು ಬಿಡುಗಡೆ ಸತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಜಯ. Ramamandiradalli ಏನು ಇವತ್ತು ಈ ರೀತಿಯಾದಂಥ ಸಮಸ್ಯೆಗಳನ್ನು ತಂದೊಡ್ಡುವಂಥ ಪ್ರಯತ್ನ ಕಾಂಗ್ರೆಸ್ ಮಾಡಿತ್ತು. ಅದು ವಿಶೇಷವಾಗಿ ಇವತ್ತು ವಿಶೇಷವಾಗಿ ಸೋನಿಯಾ ಗಾಂಧಿಯವ್ರನ್ನ, ರಾಹುಲ್ ಗಾಂಧಿಯವ್ರನ್ನ ಖುಷಿ ಪಡಿಸಲಿಕ್ಕೆ ಏನು ತಾವು ತೆಗೆದುಕೊಂಡಿರ್ತಕ್ಕಂಥ ಒಂದು ಕಾರ್ಯಯೋಜನೆ ಇತ್ತು, ಅದರಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದೀರಿ. Ayodhya ಯಲ್ಲಿ ನಮ್ಮ ಕಾರ್ಯಕ್ರಮ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮಕ್ಕೆ ಭಾಳ ವಿಜೃಂಭಣೆಯಿಂದ ಇಡೀ ಕರ್ನಾಟಕ ಅದರಲ್ಲಿ ಪಾಲ್ಗೊಳ್ತೈತೆ ಅನ್ನೋಂಥ ವಿಶ್ವಾಸ ಇದೆ.
ಶ್ರೀಕಾಂತ್ ಪೂಜಾರಿ ಬಿಡುಗಡೆ ಆಗಿರೋದು ಖುಷಿಯ ವಿಚಾರವಾಗಿದೆ. ಇವತ್ತು ಕಾಂಗ್ರೆಸ್ ಇದನ್ನ ತಿರುಚುವಂತ ಕೆಲಸ ಮಾಡ್ತು, ಆದರೆ ಆದರೂ ಕೂಡ ಇವತ್ತು ಪೂಜಾರಿ ಬಿಡುಗಡೆ ಆಗಿದ್ದು ನಮ್ಮೆಲ್ರಿಗೂ ಖುಷಿ ಅನ್ನೋದು ಶಾಸಕ ಮಹೇಶ್ ತೆಂಗಿನಕಾಯಿ ಅವರ ಮಾತು. ಕ್ಯಾಮರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, TV9 Hubli.